ಓಕೆ, 2025ನೇ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಬಣಕಲ್ ಇದರ ಮತದಾನವು ಭಾರಿ ಬಿರುಸಿನಿಂದ ನಡೀತಿದೆ. ಈಗಾಗಲೇ ನೋಡ್ಬೋದು ನೀವು ಭಾರಿ ಏನು MP MLA ಎಲೆಕ್ಷನ್ಗಿಂತನೂ ಮಿಗಿಲಾಗಿ ನಡೀತಾ ಇದೆ ಈ ದಿವಸ. ಈಗಾಗಲೇ ಕೆಲವೊಂದು ಅಭ್ಯರ್ಥಿಗಳು ಭಾರಿ ಒಂದು ನಗುಮುಖದಲ್ಲಿದ್ದಾರೆ. ಈಗ ನೀವು ನೋಡುವಂತಹ ಅಭ್ಯರ್ಥಿಗಳು ಎಲ್ಲರೂ ಇದ್ದಾರೆ. ನೋಡೋಣ ನಮ್ಮ ಅಭ್ಯರ್ಥಿ ಸರ್, ನೀವು ಒಂದು ಅಭ್ಯರ್ಥಿ ಅಲ್ವಾ?
Identity card, identity card.
ಹಾಂ, ನಿಮ್ಮ ಹೆಸರು? ರಂಗನಾಥ್ ಅಂತೇಳಿ. ರಂಗನಾಥ್ ಅಂತೇಳಿ ಒಂದು ಅಭ್ಯರ್ಥಿಯವರು ಇದ್ದಾರೆ. ಇನ್ನೊಬ್ರು ಅಭ್ಯರ್ಥಿಯವರ ಹತ್ರ ಮಾತನಾಡೋಣ. ಸರ್, ತಮ್ಮ ಹೆಸರು?
ನನ್ನ ಹೆಸರು ಶರತ್ ಅಂತ ಹೇಳಿ, ಮೀಸಲಾತಿ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಿದ್ದೀನಿ.
ಹಾಂ ಹಾಂ ಸರ್, ತಮ್ಮ ಚಿಹ್ನೆ ಯಾವುದು?
ನನ್ನ ಚಿಹ್ನೆ ಸ್ಲಿಪ್ಪರ್, ಚಪ್ಪಲ್ ಗುರುತು.
ಚಪ್ಪಲ ಗುರುತಿನ ಒಂದು ಅಭ್ಯರ್ಥಿಗಳನ್ನು ಸಹ ಮಾತನಾಡಿ ಈಗಾಗಲೇ ಮುಂದೆ ನೋಡೋಣ. ನಮ್ಮ ಇನ್ನೊಂದು ಅಭ್ಯರ್ಥಿಯಾದ BC Praveen ಅವರು ಇಲ್ಲಿ ಎಲ್ಲ ಇದಕ್ಕೆ ಓಡಾಡ್ತಾರೆ. ಅವರ ಒಂದು ಅನಿಸಿಕೆಯನ್ನು ಕೇಳ್ಕೊಳ್ಳೋಣ. ಸರ್, ತಮ್ಮ ಹೆಸರು ಸರ್?
ನನ್ನ ಹೆಸರು ಪ್ರವೀಣ್ ಕುಮಾರ್ BC ಅಂತ, ಬಣಕಲ್ ವಿಲೇಜ್. ಈ ಕೃಷಿ ಪತ್ತಿನ ಸಹಕಾರ ಸಂಘ ಬಣಕಲ್, ಇದಕ್ಕೆ ನಮ್ಮ ತಂಡದಿಂದ ಸ್ಪರ್ಧಿಸಿರ್ತೀನಿ. ಇವತ್ತು ಚುನಾವಣೆ ದಿವಸ. ಇವತ್ತು ಸಾವಿರಾರು ಜನ ಬಂದು ಚುನಾವಣೆ, 1528 ಓಟ್ ಇದೆ. ನೆಕ್ಸ್ಟ್ ಪೋಲಿಂಗ್ ಆಗುತ್ತೆ ನೋಡೋದು. ತುಂಬ ಎಂತೂಸಿಯಾಸಮ್ ಇದೆ ಜನಗಳಲ್ಲಿ, ಉತ್ಸಾಹ ಇದೆ, ವೋಟ್ ಮಾಡ್ಬೇಕನ್ನೋ ಮನಸ್ಸು ಕೂಡ ಇದೆ. ನೋಡೋಣ ಏನಾಗುತ್ತೆ ಅಂತ. ವೋಟಿಂಗ್ ತುಂಬ ಚೆನ್ನಾಗಾಗಿದೆ.
ಧನ್ಯವಾದಗಳು ಪ್ರವೀಣ್ ಅವರೇ. ಎರಡು ಮತದಾನ ಇದೆ, ಸಾಲ ಪಡೆಯದ ಕ್ಷೇತ್ರ, ಸಾಲ ಪಡೆಯದ ಕ್ಷೇತ್ರ ಅಂತೇಳಿ. ಸಾಲ ಪಡೆಯದ ಕ್ಷೇತ್ರದಲ್ಲಿ ಕೇವಲ ಎರಡು ಅಭ್ಯರ್ಥಿಗಳು ನಿಂತಿರ್ತಾರೆ.
ಶ್ರೀನಾಥ, ಓಕೆ ಓಕೆ, ಸಿಕ್ಕಿದೆ ಸಿಕ್ಕಿದೆ ಸರ್.
ಒಬ್ಬರು ಅಭ್ಯರ್ಥಿಯಾಗಿರುವಂತಹ ಯತೀಶ್ ಕುಮಾರ್ ಕೂಡಳ್ಳಿ, ಇವರನ್ನು ಮಾತಾಡ್ಸೋಣಂತೆ.
ಯತೀಶ್. ನಾನು ಯತೀಶ್ ಕೂಡಳ್ಳಿ, ಸಾಲೇತರ ಕ್ಷೇತ್ರದಿಂದ ಅಭ್ಯರ್ಥಿಯಾಗಿದ್ದೀನಿ.
ನರೇಂದ್ರ ಅವರೇ
ಒಂದು 201 ಓಟಿದೆ.
ನಮಸ್ಕಾರ.
ಚೆನ್ನಾಗಿ ಆಗ್ತಾ ಇದೆ ಮತದಾನ.
ಇವರೇ ನಮ್ಮನ್ನು ಮಾತಾಡ್ಸಕ್.
ಸತೀಶ್ ಅಣ್ಣ. ಧನ್ಯವಾದಗಳು ಯತೀಶ್ ಅವರೇ. ಏನು MP MLA ಓಟ್ಗಿಂತಲೂ ಬಿರುಸಿನ ಮತದಾನ ನಡೀತಾ ಇದೆ ನಮ್ಮ ಬಣಕಲ್ ಪ್ರೌಢಶಾಲೆಯ ಆವರಣದಲ್ಲಿ. 2025ನೆಯ ಕೃಷಿ ಸಂಪತ್ತಿನ ಏನು ಚುನಾವಣೆ ಇದೆ, ಅದರಲ್ಲಿ ಸ್ಪರ್ಧೆಗಳು ಭಾರಿ ಹುಮ್ಮಸ್ಸಿಂದ ಸ್ಪರ್ಧೆಯನ್ನು ಮಾಡ್ತಿದ್ದಾರೆ. ಅದೇ ರೀತಿ ಉತ್ತಮ ಒಂದು ಇದನ್ನು ಅಂತ ಹೇಳ್ಬೋದು. ಈಗಾಗಲೇ ಸಾಲ ಪಡೆದ ಕ್ಷೇತ್ರದಲ್ಲಿ ನಾರಾಯಣಗೌಡ BS ಅವರಿದ್ದಾರೆ ಅಭ್ಯರ್ಥಿ. ಅವ್ರ ಹತ್ರ ಒಂದೆರಡು ಮಾತಾಡ್ಸ್ಕೊಳ್ಳೋಣಂತೆ.
ಈ ದಿನದ ಚುನಾವಣೆ ಬಹಳ ಮಹತ್ವದ ಚುನಾವಣೆ. ಒಂದು ಹಿಂದಿನ ಒಂದು 10 ವರ್ಷದಲ್ಲಿ ಸಾಕಷ್ಟು ಅಭಿವೃದ್ಧಿಯನ್ನು ಮಾಡಿದ್ದೀವಿ ನಮ್ಮ ಟೀಮ್ನ ಸಹಭಾಗಿತ್ವದಲ್ಲಿ. ಒಂದು ಬಹಳ ಒಂದು 4 ಕೋಟಿ ರೂಪಾಯಿ ವೆಚ್ಚದ ಒಂದು ಮಳಿಗೆಯನ್ನು ಕಟ್ಟಿದ್ದೀವಿ. ಕೊಟ್ಟಿಗೆಹಾರದಲ್ಲಿ 45 ಲಕ್ಷ ರೂಪಾಯಿದ್ದು ಗೋಡನ್ ಕಟ್ಟಿದ್ದೀವಿ. ಈಗ ಅದ್ರ ಮೇಲೆ ಇನ್ನೊಂದು ಸಮುದಾಯ ಭವನ ಕಟ್ಟಬೇಕಂತ ನಿಶ್ಚಯ ಮಾಡಿದ್ದೀವಿ. 29 ಕೋಟಿ ಡಿಪಾಸಿಟ್ ಕಲೆಕ್ಟ್ ಮಾಡಿ 150 ಕೋಟಿ ಟರ್ನ್ ಓವರ್ ಮಾಡಿದ್ವಿ. ಹಾಗಾಗಿ ತುಂಬ ಅಭಿವೃದ್ಧಿ ಆಗಿದೆ. ಇನ್ನೂ ಕೂಡ ಈ ಥರ ಅಭಿವೃದ್ಧಿ ಆಗಲಿ, ಮುಂದೆ ಬಂದರೆ ಗೆದ್ದವರು ಕೂಡ ಅಭಿವೃದ್ಧಿ ಮಾಡಲಿ ಅಂತ ಆಶಿಸ್ತೇನೆ.
ನಾರಾಯಣಗೌಡ್ರೆ, ಧನ್ಯವಾದಗಳು. ಇನ್ನೊಂದು ಅಭ್ಯರ್ಥಿಯಾಗಿದ್ದ ಇರ್ಫಾನ್ ಅವರು, ಇವರು ಸಹ ನಮ್ಮ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾಗಿದ್ದರು. ಸುಮಾರು ವರ್ಷಗಳಿಂದ ಗ್ರಾಮ ಪಂಚಾಯಿತಿಯಲ್ಲಿ ಅನುಭವ ಇದೆ. ಇವರ ಒಂದು ಅನುಭವವನ್ನು ಕೇಳೋಣ. ಈಗ ಏನು ಮತದಾನ ಬಿರುಸು ನಡೀತಿದೆ, ಇವರು ಸಹ ಒಂದು ಅಭ್ಯರ್ಥಿ ಆಗಿರ್ತಾರೆ. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಸದಸ್ಯರು ಹೌದು, ಸಾಲ ಪಡೆದ ಕ್ಷೇತ್ರದ ಅಭ್ಯರ್ಥಿಯಾಗಿ ನಿಂತಿದ್ದಾರೆ. ಅವರನ್ನು ಒಂದೆರಡು ಅನಿಸಿಕೆ ಕೇಳೋಣ.
Arakshaka vani News ನ ಎಲ್ಲ ವ್ಯೂವರ್ಸ್ಗೆ ನಾನು ಸ್ವಾಗತವನ್ನು ಬಯಸ್ತಾ, ಇವತ್ತು ಈ ಒಂದು ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಚುನಾವಣೆ ನಡೀತಿದೆ. ಬಹಳ ಉತ್ಸುಕದಿಂದ ಜನರು ಭಾಗವಹಿಸ್ತಾ ಇದ್ದಾರೆ. ಈ ಉತ್ಸುಕ ನೋಡಿದರೆ ಏನೋ ಬದಲಾವಣೆ ಈ ಸಲ ಆಗ್ಬಹುದು ಅಂತೇಳಿ ನಾವು ಭಾವಿಸ್ತೇವೆ. ಸುಮಾರು 3 ಟರ್ಮ್ ನಾನು ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ ಗ್ರಾಮ ಪಂಚಾಯತಿ ಬಣಕಲ್ನಲ್ಲಿ ಕಾರ್ಯನಿರ್ವಹಿಸಿದ್ದೇನೆ. ಈಗ ನಮ್ಮ ಒಂದು ಟೀಮನ್ನೇ 11 ಜನರು ಇಲ್ಲಿ ನಿಂತಿದ್ದೇವೆ. ಒಂದು ಹೊಸ ಬದಲಾವಣೆ ಆಗಬೇಕು ಅಂತೇಳಿ ಜನರು ಬಯಸ್ತಾ ಇದ್ದಾರೆ ಅಂತೇಳಿ ನಾನು ಭಾವಿಸ್ತೇನೆ. ಮುಂದೆ ನಮ್ಮದೇ ಆದಂಥ ಯೋಜನೆಗಳು ಇದ್ದಾವೆ, ಅದನ್ನು ಜಾರಿಗೆ ತರಬೇಕು. ಏನು ಕೃಷಿ ಪತ್ತಿನ ಸಹಕಾರ ಸಂಘ ಇದೆ, ಅದಕ್ಕೆ ಒಂದು ಹೊಸ ರೂಪವನ್ನು ಕೊಡುವಂತಹ ಕೆಲಸವನ್ನು ನಾವು ಪ್ರಾಮಾಣಿಕವಾಗಿ ಮಾಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.
ಅವ್ರು ತಂದೆ ಬಾಡ್ಲು ಬಂದ್ರು.
ಸರ್, ಎರಡು ಮಾತನ್ನು ಅನಿಸ್ಬೇಕು.
ಏನಣ್ಣ?
ಈಗಾಗಲೇ ನೋಡ್ಬೋದು, ಪೊಲೀಸು ಕಂಗಾವಲಲ್ಲಿ ನಿಂತುಕೊಂಡು ಭಾರಿ ಒಂದು ಬಿರುಸಿನ ಮತದಾನಗಳನ್ನು ಪಡೆಯುತ್ತಿದ್ದೀರಿ. ಈಗಾಗಲೇ ಯಾವುದೇ ವಾಹನಗಳನ್ನು ಸಹ ಏನು ರಸ್ತೆ ಮಾರ್ಗದಿಂದ ಒಳಗಡೆ ಬಿಡ್ತಾ ಇಲ್ಲ, ಎಲ್ಲ ಹೊರಗಡೆ ನಿಂತ್ಕೊಂಡೇ ಬರಬೇಕು ಅಂತೇಳಿ ಇದು ಮಾಡ್ತಾ ಇದ್ದಾರೆ. ಅದೇ ರೀತಿ ಏನು ಪೊಲೀಸ್ ಬಣಕಲ್ ಠಾಣೆಯ ಸಿಬ್ಬಂದಿ ವರ್ಗದವರು ಮತ್ತೆ ನಮ್ಮ ಸಬ್ ಇನ್ಸ್ಪೆಕ್ಟರ್ ಸಹ ಇಲ್ಲಿ ಆಗಮಿಸಿ ಜನಗಳನ್ನ ನಿಯಂತ್ರಣ ಮಾಡ್ತಿದ್ದಾರೆ. ಒಂದು ಉತ್ತಮವಾದ ಇದು ಹೇಳ್ಬೋದು. ನಮ್ಮ ಬಣಕಲ್ ಪೊಲೀಸ್ ಠಾಣೆ ಸಿಬ್ಬಂದಿ ವರ್ಗದವರು ಬೆಳಗ್ಗೆ 6 ಗಂಟೆಗೆ ಬಂದು ಇಲ್ಲಿ ನಿಂತಿದ್ದಾರೆ. ಏನು ಈ ದಿವಸ ಬಿಸಿಲಿನ ಇದ್ದರೂ ಸಹ ಉತ್ತಮವಾದ ಒಂದು ಪೋಲಿಂಗ್ ವೋಟಿಂಗ್ ಪೋಲಿಂಗ್ ಆಗ್ತಾ ಇದೆ. ಈಗಾಗಲೇ ನೋಡ್ಬೋದು, ಸಹಕಾರ ಕೃಷಿ ಪತ್ತಿನ ಸದಸ್ಯರು ಇಲ್ಲಿ ಆಗಲೇ ಓಟಿನ ಲಿಸ್ಟನ್ನು ನೋಡಿಕೊಂಡು ಮುಂದಿನ ಚುನಾವಣೆಗೆ ಹೋಗುವಂಥ ಒಳಗಡೆ ಹೋಗುವಂಥ ಅಭ್ಯರ್ಥಿಗಳಿಗೆ ಮಾತ್ರ ಅವಕಾಶ ಇರುತ್ತದೆ. ಯಾರು ಸಹ ಏನು ಓಟಿನ ಹಕ್ಕು ಇರುವುದಿಲ್ಲ, ಅವರು ಒಳಗಡೆ ಎಂಟ್ರಿ ಇರೋದಿಲ್ಲ. ಈಗಾಗಲೇ ನೀವು ನೋಡ್ತಾ ಇದ್ದೀರಿ, ಬ್ಯಾಂಕಿನ ಸಿಬ್ಬಂದಿ ವರ್ಗದವರು ಮುಂದೆ ನಿಂತುಕೊಂಡು ಓಟಿಗೆ ಮುಂದೆ ಕಳಿಸ್ತಿದ್ದಾರೆ.
ಈಗಾಗಲೇ ಓಟು ಏನು ಮತದಾನ ಮಾಡಲು ಆಗಮಿಸಿದ್ದಾರೆ, ಅವರ ಅನಿಸಿಕೆಯನ್ನು ಕೇಳ್ಕೊಳ್ಳೋಣ. ಸರ್, ಈ ಕಳೆದ ವರ್ಷ, ಇದು 5 ವರ್ಷ ಮುಂಚೆನೂ ಸಹ ನೀವು ಒಂದು ಮತದಾನ ಮಾಡಿದ್ರಿ. ಈ ಸತಿನೂ ನೀವೊಂದು ಏನು ಅಂತ ನಿಮ್ಮ ಅನಿಸಿಕೆಯನ್ನು ಹೇಳ್ತೀರಾ?
ಏನಿಲ್ಲ, ಸೊಸೈಟಿಯ ಅಭಿವೃದ್ಧಿ ಆಗಬೇಕು.
ಹಾಂ
ಅಭಿವೃದ್ಧಿ ಯಾರು ಮಾಡ್ತಾರೆ ಅವ್ರಿಗೆ ವೋಟ್ ಕೊಡಬೇಕು.
ಹಾಂ, ತಮ್ಮ ಹೆಸರು? ನಾರಾಯಣಗೌಡರು ಬಾಳೂರವರು ಈಗಾಗಲೇ ಮತದಾನ ಮಾಡಲು ಬಂದಿದ್ದ ಅಭ್ಯರ್ಥಿ ಪರ ಏನು ಹೇಳ್ತಿದ್ದಾರೆ ನೋಡಿದಾಗ ನಮಗೆ ಈಗಾಗಲೇ ಒಂದು ಬದಲಾವಣೆ ಬೇಕು ಅಂತ ಹೇಳ್ತಿದ್ದಾರೆ.
ನಿಂತ್ಕೊಳ್ಳಿ.